ಕೊಟ್ರೆ ಹೆಂಗಿ ಎಲ್ಲಿ ಎಂಟ್ರಿ ಆಗ್ತದೆ ಅದು? ಯಾರಿಗಾದ್ರೂ ಗೊತ್ತಾ ನೀವು ಕೊಟ್ಟಂತ ದುಡ್ಡು ಯಾವ ಅಕೌಂಟಿಗೆ ಹೋಗಿದೆ ಅಂತ ಹೇಳಿ? ಇದುವರೆಗೂ ಯಾರಿಗೂ ಗೊತ್ತೇ ಇಲ್ಲ. ಸೇವಿಂಗ್ ಉಳಿತಾಯ ಹಣ ಇವರಾಗೆ ಇಂಡಿಪೆಂಡೆಂಟ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೊಳ್ಳೋದಿಲ್ಲ, ಅವರ ಅಧಿಕಾರ ಇಲ್ಲವೇ ಇಲ್ಲ. ಆದರೆ ಪ್ರತಿಯೊಬ್ಬರ ಕಡೆ ಅಂತನೂ ಕೂಡ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಳೆದ ಹದಿನೈದು ಹದಿನಾರು ವರ್ಷದಿಂದ ಉಳಿತಾಯ ಹಣ ತಗೊಳ್ತ, ಹದಿನೈದು ಹದಿನಾರು ಅಷ್ಟ ಅಲ್ಲ. ಕಮಿಷನ್ ಹಣ ಯಾರು ಕೊಡ್ತಾರೆ? ಈ ಬಿ ಸಿ ಏಜೆಂಟ್ಗಳು ನಿಮಗೆ ಈ S K D R D ಪಿದವರು ದುಡ್ಡು ವಸೂಲಿ ಮಾಡ್ತಾರಲ್ಲ, ಐದು ಐದು ಪರ್ಸೆಂಟ್ ಆಕ್ಚುಲಿ ನಿಮ್ಮ ಕಡೆ ಅಂತ ವಸೂಲಿ ಮಾಡುವಂಗಿಲ್ಲ, ಅದನ್ನ ನಿಮ್ಮ ಮೇಲೆ ಹಾಕೋಂಗಿಲ್ಲ, ಅದನ್ನ ಅದನ್ನ ಬ್ಯಾಂಕ್ನವ್ರು ಕೊಡ್ಬೇಕು ಅವರಿಗೆ. ದಲಾಲಿ commission agent Dharmasthala S K D R D P commission ಏಜೆಂಟ್ಗೆ ಬ್ಯಾಂಕ್ನವ್ರು ಕೊಡಬೇಕು. ನಿಮ್ಮ ಮೇಲೆ ಯಾಕೆ ಹಾಕ್ತಾ ಇದ್ದಾರೆ ಅದನ್ನ? ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಐತೆ, ಬ್ಯಾಂಕ್ ಸ್ಟೇಟ್ಮೆಂಟ್. ಅವ್ರು ಅದಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ನೋಡ್ರಿ ಸೀದಾ ನೋಟ್ಬುಕ್ ತೋರಿಸ್ತಾರೆ, ನೋಟ್ಬುಕ್ ಹಿಡಿತಾರೆ. ಅವಾಗ ನನ್ಗೆ ಈ ನೋಟ್ಬುಕ್ ಬೇಡ, ನಮ್ಗೆ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು ಅಂದಾಗ ಇವ್ರು ಏನ್ ಹೇಳ್ತಾರೆ, ಹಂಗಿದ್ರೆ ಬ್ಯಾಂಕಿಗೆ ಹೋಗಿ ತಗೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಾಗಿತ್ತು, ಬ್ಯಾಂಕ್ ಸ್ಟೇಟ್ಮೆಂಟು ತಂದು ಕೊಡುವಂತ ಕೆಲಸ ಇದೇ S K D R D P. ಅದಕ್ಕೇನೆ ಬಿ ಸಿ ಏಜೆಂಟ್ ಅನ್ನೋದು. ಬಿ ಸಿ ಏಜೆಂಟ್ ಕೆಲಸ ಏನು, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದು ನಿಮ್ಗೆ ಹೇಳ್ತಾ ಇದ್ದೀನಿ. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ, ಮಾಸ್ಟರ್ ಸರ್ಕ್ಯುಲರ್ ಇರುವಂತಹ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಏನ್ ಹೇಳ್ತದೆ, ಬಿ ಸಿ ಏಜೆಂಟ್ಗಳು ಏನೇನ್ ಕೆಲಸ ಮಾಡಬೇಕು? ಫಸ್ಟ್ ಅಕೌಂಟ್ ಓಪನ್ ಮಾಡಿಸ್ಕೊಡ್ಬೇಕು ಸಂಘದವರಿಗೆ ಅಥವಾ ಇಂಡಿವಿಜುವಲ್ಗಳಿಗೆ ಅಕೌಂಟ್ ಓಪನ್ ಮಾಡಿಸ್ಕೊಡ್ಬೇಕು ಒಂದನೇದ್ದು. ಎರಡನೇದ್ದು ಅವ್ರಿಗೆ ಪಾಸ್ಬುಕ್ ಕೊಡಬೇಕು, ಬ್ಯಾಂಕಿನ ಪಾಸ್ಬುಕ್ಕೇ ಕೊಡಬೇಕು. ಮೂರನೇದು ಬ್ಯಾಂಕಿನ ಸ್ಟೇಟ್ಮೆಂಟ್ ತಂದು ಕೊಡ್ಬೇಕು, ಅವ್ರ ಮನೆಗೆ ತಂದು ಕೊಡ್ಬೇಕು ಅವರಿಗೆ. ಅಥವಾ ಗ್ರಾಮದಲ್ಲಿ ಒಂದು ಪಾಯಿಂಟ್ ಇರ್ತದಲ್ಲ, ಆ ಪಾಯಿಂಟಿಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ತಂದು ಕೊಡಬೇಕು. ಇವ್ರದ್ದು ಈ ಎಣ್ಣೆ ಚೀಟಿ ಸೋಡಾ ಚೀಟಿ ಅಲ್ಲ, S K D R D P soda ಚೀಟಿ ಅವು ಅಲ್ಲ, ಬ್ಯಾಂಕಿನ ಸ್ಟೇಟ್ಮೆಂಟೇ ತಂದು ಕೊಡ್ಬೇಕನ್ನೋದು ಬಿ ಸಿ ಏಜೆಂಟ್. ಇವ್ರು ಹೇಳ್ತಾರಲ್ಲ B C trust, B C agent, B C bank business correspondence ಅಥವಾ ಬಿ ಎಫ್ ಬಿಸ್ನೆಸ್ ಫೆಸಿಲಿಟೇಟರ್ಸ್ ಕೆಲಸನೇ ಇವು. ಸ್ಟೇಟ್ಮೆಂಟ್ ತಂದು ಕೊಡೋದೇ ಕೆಲಸ. ಆ ನಂತರ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಮಾಡಿಸ್ಬೇಕು, ಅದು ಕೂಡ ಅವ್ರ ಕೆಲಸ. ಅದನ್ನ ಹೇಳಬೇಕು ಅವರಿಗೆ, ಅದ್ರ ಬಗ್ಗೆ ನಾಲೆಜ್ ಕೊಡಬೇಕು, ಅವ್ರು ಮಾಡ್ತಾ ಇಲ್ಲ. ಎ ಟಿ ಎಂ ಕಾರ್ಡ್ಗಳನ್ನು ಕೊಡಬೇಕು ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ಕೊಡಿಸ್ಬೇಕು. ಇವ್ರು ಯಾರಿಗೂ ಕೂಡ ಕ್ರೆಡಿಟ್ ಕಾರ್ಡ್ ಕೊಡಿಸಿಲ್ಲ ರೀ ಬ್ಯಾಂಕಿಂದ, ಯಾರಿಗೂ ಕೊಡಿಸಿಲ್ಲ ಕ್ರೆಡಿಟ್ ಕಾರ್ಡ್, ಯಾರಿಗೂ ಕೊಡಿಸೇ ಇಲ್ಲ ಇವರು. ಕೇಳಿ ನೀವು ಒಬ್ರಿಗಾದ್ರೂ ಕ್ರೆಡಿಟ್ ಕಾರ್ಡ್ ಕೊಡಿಸಿದ್ರೇನೋ ಅಂತ ಹೇಳ್ಕೊಂಡು ಕೊಡಿಸೋದಿಲ್ಲ ಅವರು. ಕೊಡಿಸಿದ್ರೆ ಏನಾಗುತ್ತೆ, ಆಟೋಮೆಟಿಕ್ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ. ಕ್ರೆಡಿಟ್ ಕಾರ್ಡ್ ಅಥವಾ ಎ ಟಿ ಎಂ ಯೂಸ್ ಮಾಡಿದ್ರೆ. ಕ್ಯಾಶ್ ಕೊಟ್ರೆ ಆಗೋದಿಲ್ಲ. ಇವ್ರು ಹೇಳ್ತಾರಲ್ಲ ನಿಂದು ಸಿಬಿಲ್ ಕಡಿಮೆ ಆಗ್ತದೆ, ಕ್ಯಾಶ್ ಕೊಟ್ರೆ ಹೆಂಗ್ರಿ ಎಂಟ್ರಿ ಆಗ್ತದೆ? ಅಷ್ಟು ನಾಲೆಜ್ ಇಲ್ವಾ? ಕ್ಯಾಶ್ ಕೊಟ್ರೆ ಹೆಂಗಿ ಎಲ್ಲಿ ಎಂಟ್ರಿ ಆಗ್ತದೆ ಅದು? ಯಾರಿಗಾದ್ರೂ ಗೊತ್ತಾ ನೀವು ಕೊಟ್ಟಂತ ದುಡ್ಡು ಯಾವ ಅಕೌಂಟಿಗೆ ಹೋಗಿದೆ ಅಂತ ಹೇಳಿ? ಇದುವರೆಗೂ ಯಾರಿಗೂ ಗೊತ್ತೇ ಇಲ್ಲ, ಗೊತ್ತಿಲ್ಲ ಯಾರಿಗೂ.
ಇವು ಬಿ ಸಿ ಏಜೆಂಟ್ ಮಾಡಬೇಕಾಗಿರ್ತಕ್ಕಂತಹ ಪ್ರಮುಖ, ಇನ್ನೂ ಸಾಕಷ್ಟಿದೆ, ದೊಡ್ಡ ಲಿಸ್ಟ್ ಇದೆ, ಟೈಮ್ ಸಾಕಾಗೋದಿಲ್ಲ, ಬೇರೆ ಸೆಷನ್ ಅಲ್ಲಿ ಹೇಳ್ತೀನಿ. ಅಕೌಂಟ್ ಓಪನ್ ಮಾಡಿಸೋದು, ಪಾಸ್ಬುಕ್ ಕೊಡಿಸೋದು, ಸ್ಟೇಟ್ಮೆಂಟ್ ಕೊಡಿಸೋದು, ಸಿಬಿಲ್, ಎ ಟಿ ಎಂ ಮತ್ತೆ ಕ್ರೆಡಿಟ್ ಕಾರ್ಡ್ ಕೊಡಿಸೋದು, ಇದು ಮಾಡಬೇಕಾದಂತು. ಯಾವ್ದನ್ನ ಮಾಡಬಾರದು ಇವ್ರು ಇದನ್ನ ಯಾವುದು ಮಾಡಲ್ಲ. ಇವ್ರು ಮಾಡಿದ್ರಾ? ಇಲ್ಲ. ಇವ್ರು ಹೇಳ್ತಾರೆ ನಮ್ಮ B C trust B C trust ಮಾಡ್ಬೇಕಾದ್ರೆ ಕೆಲಸನೇ ಇದು. ಆದ್ರೆ ಯಾವ್ದನ್ನ ಮಾಡಬಾರದು ಅಂತಂತ ಹೇಳಿದ್ರೆ, ಕಲೆಕ್ಷನ್ ಇವರೇ ಹೋಗಿ ಕಲೆಕ್ಷನ್ ಮಾಡುವ ಹಂಗಿಲ್ಲ, ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡುವ ಹಂಗಿಲ್ಲ. ಆನಂತರ ಸೇವಿಂಗ್ ಉಳಿತಾಯ ಹಣ ಇವರಾಗೆ ಇಂಡಿಪೆಂಡೆಂಟ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೊಳ್ಳೋದಿಲ್ಲ, ಅವರ ಅಧಿಕಾರ ಇಲ್ಲವೇ ಇಲ್ಲ. ಆದರೆ ಪ್ರತಿಯೊಬ್ಬರ ಕಡೆ ಅಂತನೂ ಕೂಡ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಳೆದ ಹದಿನೈದು ಹದಿನಾರು ವರ್ಷದಿಂದ ಉಳಿತಾಯ ಹಣ ತಗೊಳ್ತ, ಹದಿನೈದು ಹದಿನಾರು ಅಷ್ಟ ಅಲ್ಲ, ನೈನ್ಟೀನ್ ನೈನ್ಟಿ ಸಿಕ್ಸ್ ಇಂದ ಮೂವ ಹತ್ತತ್ರ ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷ ಆಯ್ತು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಆಯ್ತು. ಉಳಿತಾಯ ಹಣ ಕಾನೂನು ಬಾಹಿರ ಅದನ್ನ ಮಾಡ್ತಾ ಇದ್ದಾರೆ ಅವರು. ಆನಂತರ ವಾರ ಕಲೆಕ್ಟ್ ಮಾಡಲೇಬಾರದು ಅಂತ ಹೇಳ್ತಾರೆ, ವಾರ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾವ್ದು ಮಾಡಬಾರ್ದು ಅಂತ ಹೇಳ್ತಾರೆ ಅದನ್ನೇ ಆರ್ ಬಿ ಐ ಏನು ಮಾಡಬಾರದು ಬಿ ಸಿ ಟ್ರಸ್ಟ್ ಏಜೆಂಟ್ನವರು ಅದನ್ನೇ ಮಾಡ್ತಾ ಇದ್ದಾರೆ ಅವರು. ಆನಂತರ ಪ್ರಾಡಕ್ಟ್ಗಳನ್ನ ಫಾರ್ ಎಕ್ಸಾಂಪಲ್ ಅದನ್ನ ಇಟ್ಕೊಂಡು ನೀವು ಏನೇನೋ ಪ್ರಾಡಕ್ಟ್ ಮಾರೋದು ಅದನ್ನ ಮಾಡಿದೆ. L I C L I C ನೋಡಿ ಇಪ್ಪತ್ತು ಲಕ್ಷದವರೆಗೆ ನಿಮಗೆ ಯಾವ ಶ್ಯೂರಿಟಿನೇ ಇಲ್ಲ, ಇವ್ರು ಮಾಡ್ಕೋತಾ ಇದ್ದಾರೆ. ಇವೆಲ್ಲ ಪ್ರಾಡಕ್ಟ್ ಇವು. ಒಂದು ತಿಳ್ಕೊಳ್ಳಿ, ಈ P R K L I C ಅವಶ್ಯಕತೆನೇ ಇಲ್ಲ. ಯಾಕೆ ಹೇಳಿ? Micro bachat micro bachat micro bachat not at all required. ಯಾಕೆ ಹೇಳಿ? ಇನ್ವೆಸ್ಟ್ ಏನು ಉಳಿತಾಯ ಹಣ ಮೊದಲೇ ಕಟ್ಬಿಟ್ಟಿದ್ದೀರಿ ನೀವು. ಎರಡೆರಡು ಉಳಿತಾಯ ಯಾಕೆ ತಗೋತಾ ಇದಾರೆ ಅವರು? ಪ್ರತಿ ವಾರ ತಗೊಂಡಿದಾರಲ್ಲ ನಿಮ್ಮ ಹತ್ರ, ಅದೇ ಬಚತ್, ಅದೇ ಉಳಿತಾಯ ಹಣ. ಆ ಉಳಿತಾಯದ ಹಣನೇ ಮೇಲೇನೆ ಲೋನ್ ಕೊಡ್ಬೇಕಾಗಿತ್ತು ಅವ್ರು. ಉಳ್ಕಿದ್ದು ಇದೇನಿದಾವಲ್ಲ ಇವೆಲ್ಲ ದಲಾಲಿ ದಂಧೆ ಇವರು. ನಿಮ್ಮನ್ನ ಗಿರಾಕಿ ಈ ಎಂಟೈರ್ ಇವೇನ ಸಂಘ ಹೇಳಿದ್ನಲ್ಲ ಇವೆಲ್ಲ ಇದೊಂದು ಮಾರ್ಕೆಟ್ ತರ ಮಾಡಿದ್ದಾರೆ. ಇದನ್ನ ನಿಮ್ಮನ್ನ ಗಿರಾಕಿಗಳ ತರ ಯೂಸ್ ಮಾಡ್ತಾ ಇದ್ದಾರೆ. ಮಾರುಕಟ್ಟೆ ಸಂತೆಗೆ ಗಿರಾಕಿಗಳು ಹೋದಾಗ ಅವ್ರಿಗೊಂದು ಆಪ್ಷನ್ ಇರ್ತದೆ, ಒಳ್ಳೇದಿದ್ರೆ ತಗೋಬಹುದು, ಕೆಟ್ಟದಿದ್ರೆ ಬೇಡ ಅಂತ ಹೇಳ್ಬೋದು, ರೇಟ್ ಜಾಸ್ತಿ ಇದ್ರೆ ಬೇಡಪ್ಪ ಅಂತ ಹೇಳ್ತಾರೆ. ಆದ್ರೆ ನಿಮ್ಮನ್ನ ಕಡ್ಡಾಯವಾಗಿ ಖರೀದಿ ಮಾಡಲೇಬೇಕು ಅನ್ನುವಂತಹ ಗಿರಾಕಿಗಳನ್ನ ನಿಮ್ಮನ್ನ ಆ ರೀತಿ ಮಾಡಿಬಿಟ್ಟಿದ್ದಾರೆ. ಇದು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬ್ಯಾಂಕಿಗೆ ಹೋಗಿ ಹೋಗಿ ಅಂತ ಇದ್ದಾರೆ, ಹೋಗಿ ಸ್ಟೇಟ್ಮೆಂಟ್ ತಗೊಳ್ಬಿಡ್ರಿ ಅಂತ ಹೇಳಿ, ಅದಕ್ಕೆ ನಾನು ಈ ಪಾಯಿಂಟ್ಸ್ ಅನ್ನು ಹೇಳಿದೆ. ಆನಂತರ ಈ ಏನೋ ಈ ಇನ್ವೆಸ್ಟ್ಮೆಂಟ್ ಸೇವಿಂಗ್ಸು ಅದನ್ನು ಕಲೆಕ್ಟ್ ಅಂದ ಮಾಡಬಾರ್ದು ಅಂತದೆ, ಇದನ್ನ ಯಾವುದನ್ನ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಬಿ ಸಿ ಏಜೆಂಟ್ಗಳು, ಅದನ್ನೇ ಮಾಡ್ತಾ ಇದ್ದಾರೆ. ಯಾವ್ದು ಮಾಡಬೇಕು ಅದನ್ನ ಮಾಡ್ತಾನೆ ಇಲ್ಲ. ಆ ನಂತರ ಇನ್ನೂ ಇಂಪಾರ್ಟೆಂಟ್ ಒಂದು ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಬಿ ಸಿ ಏಜೆಂಟ್ಗಳಿಗೆ ಇದು ಎಲ್ಲ ಕೆಲಸ ಮಾಡ್ಬೇಕಲ್ಲ, ಅದಕ್ಕೆ ಇದು ಇದನ್ನ ಓಪನ್ ಮಾಡ, ಸೆಕೆಂಡ್ ಡಾಕ್ಯುಮೆಂಟ್ ಇವ್ರ ವೆಬ್ಸೈಟ್ ಅಲ್ಲೇ ಬರ್ಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ, ಇದಕ್ಕೆ ಕಮಿಷನ್ ಹಣ ಎಲ್ಲಿಂದ ಬರ್ತದೆ ಅಂತ ಹೇಳಿ.
ಕಮಿಷನ್ ಹಣ ಯಾರು ಕೊಡ್ತಾರೆ? ಈ ಬಿ ಸಿ ಏಜೆಂಟ್ಗಳು ನಿಮಗೆ ಈ S K D R D ಪಿದವರು ದುಡ್ಡು ವಸೂಲಿ ಮಾಡ್ತಾರಲ್ಲ, ಐದು ಐದು ಪರ್ಸೆಂಟ್ ಆಕ್ಚುಲಿ ನಿಮ್ಮ ಕಡೆ ಅಂತ ವಸೂಲಿ ಮಾಡುವಂಗಿಲ್ಲ, ಅದನ್ನ ನಿಮ್ಮ ಮೇಲೆ ಹಾಕೋಂಗಿಲ್ಲ, ಅದನ್ನ ಅದನ್ನ ಬ್ಯಾಂಕ್ನವ್ರು ಕೊಡ್ಬೇಕು ಅವ್ರಿಗೆ. ಇದು ಅವ್ರ ವೆಬ್ಸೈಟ್ ಅಲ್ಲೇ ಹಾಕೊಂಡಿದ್ದಾರೆ, ವೆಬ್ಸೈಟ್ನಲ್ಲಿ ಕರೆಕ್ಟಾಗಿ ಹಾಕೋತಾರೆ ಅವ್ರು. ಯಾಕೆ ಹೇಳಿ? ಬ್ಯಾಂಕಿನ ಬ್ಯಾಂಕ್ಗಳನ್ನ ನೋಡ್ತಾರೆ, ಅಧಿಕಾರಿಗಳು ನೋಡ್ತಾರೆ, ಪ್ರಜ್ಞಾವಂತರು ನೋಡ್ತಾರೆ ವೆಬ್ಸೈಟ್ಗಳನ್ನ. ಪಾಪ ಕೂಲಿ ನಾಲಿ ಮಾಡೋರು ವೆಬ್ಸೈಟ್ ನೋಡೋಕ್ಕಾಗ್ತದ? ಅದಕ್ಕೆ ಇವರು ಏನು ಹಾಕೊಂಡಿದ್ದಾರೆ ಅದರದೇ ಸ್ಕ್ರೀನ್ಶಾಟ್ ಇದು, ನೀವು ಕೂಡ ನೋಡ್ಬೋದು. Bank rate of interest, rate of interest The rate of interest of the loan availed by the members of S H G through bank O D oblique C C loan is thirteen point five percent. ಅಂದ್ರೆ ದಕ್ಷಿಣ ಹದಿಮೂರುವರೆ ಪರ್ಸೆಂಟ್ ಅಂತ ಹೇಳ್ತಾರೆ ಇವರು. ಆಕ್ಚುಲಿ ಇರೋದು ಎಂಟರಿಂದ ಒಂಬತ್ತು ಪರ್ಸೆಂಟ್. ಐದು ಪರ್ಸೆಂಟ್ ಆ್ಯಡ್ ಮಾಡಿದ್ರೆ ಹದಿಮೂರು ಪರ್ಸೆಂಟ್ ಬರ್ತದೆ, ಹದಿಮೂರು ಪರ್ಸೆಂಟ್. ಇವ್ರು ಯಾಕೆ ಆ್ಯಡ್ ಮಾಡ್ತಾ ಇದ್ದಾರೆ ಅದನ್ನ? ಬ್ಯಾಂಕ್ ಇದ್ರೆ ತಗೋಬೇಕಲ್ಲ. All the other district except Belgaum ಅಂತ ಹೇಳ್ತಾರೆ. ಇಂಪಾರ್ಟೆಂಟ್ ಲೈನ್ ಇದು ನೋಡಿ, this rate includes the bank interest plus B C service charges. ನಿಮ್ಗೆ ಹೇಳ್ತಾರಲ್ಲ ಸೇವಾ ಶುಲ್ಕ ಸೇವಾ ಶುಲ್ಕ ಅಂತ ಬರ್ದಿದೆಯಲ್ಲ, B C service charges payable by the bank to the S K D R D P. Correct, ಅದು ಬ್ಯಾಂಕಿನಿಂದ S K D R D P ಕೊಡ್ಬೇಕದು, ಗೊತ್ತಾಯ್ತಾ? ಬ್ಯಾಂಕ್ನವರು ಈ ದಲಾಲಿ commission agent Dharmasthala S K D R D P commission ಏಜೆಂಟ್ಗೆ ಬ್ಯಾಂಕ್ನವ್ರು ಕೊಡಬೇಕು. ನಿಮ್ಮ ಮೇಲೆ ಯಾಕೆ ಹಾಕ್ತಾ ಇದ್ದಾರೆ ಅದನ್ನ? ಇಲ್ಲಿ ನಿಮ್ಮ ಕಡೆನೂ ಕಮಿಷನ್ ತಗೊಳ್ಳೋದು, ಬ್ಯಾಂಕಿನ ಕಡೆ ಅಂತನೂ ಕಮಿಷನ್ ತಗೊಳ್ಳೋದು. ಆದರೆ ಅವ್ರ ಕೆಲಸ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋದು, ಪಾಸ್ಬುಕ್ ಕೊಡೋದು, ಅವ್ರೇನು ಮಾಡ್ತಾನೆ ಇಲ್ಲ. ಇದು ಗೋಲ್ಮಾಲ್, ಅತಿ ದೊಡ್ಡ ಗೋಲ್ಮಾಲ್ ಇದು. ನಿಮಗೆ ಬರ್ತಾರಲ್ಲ ಟ್ಯಾಗ್ ಹಾಕೊಂಡು, ಅಥವಾ ಮೇಡಮ್ ಅವ್ರು ಬರ್ತಾರಲ್ಲ, ಅವ್ರು ಕೇಳ್ರಿ ಇದನ್ನ ಯಾಕೆ ಕಲೆಕ್ಟ್ ಮಾಡ್ಕೊಳ್ತೀರಿ ಅಂತ ಹೇಳಿ. ಅದಕ್ಕೆ ನಾವು ಹೇಳೋದು ಬ್ಯಾಂಕಿಗೆ ಒಂದ್ಸರಿ ಹೋಗ್ಬರ್ರಿ, ಬ್ಯಾಂಕಿನ ರೇಟ್ ಆಫ್ ಇಂಟ್ರೆಸ್ಟ್ ಕೇಳಿ, ಅವಾಗ ಗೊತ್ತಾಗುತ್ತೆ ಇವ್ರ ಬಂಡವಾಳ. ಆನಂತರ.